ಇವರು ಲಕ್ಷ್ಮೀಕಾಂತ್ ಅಂತ ಹೇಳಿ assistant executive engineer, National Highways. ಇವರು ಶಿವಕುಮಾರ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ನ್ಯಾಷನಲ್ ಹೈವೇಸ್. ಇವರಿಬ್ಬರು ನಮ್ಮ ತಾಲ್ಲೂಕಿನವರು. ಅಂದರೆ ನಮ್ಮ ತಾಲ್ಲೂಕಿನ ಅಧಿಕಾರಿಗಳು ಇದ್ದಾಗ ಯಾವ ರೀತಿ ಪ್ರಗತಿ ಆಗುತ್ತೆ ಅನ್ನೋದು. ನಾನು ಅಧಿಕಾರ ವಹಿಸ್ಕೊಂಡು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಗುರಿ ನಂದಾಗಿತ್ತು. ಸಮಗ್ರವಾಗಿರ್ತಕ್ಕಂಥದ್ದು ಅಂತಂದರೆ ಯಾವ ರೀತಿ ಅಂತಂದರೆ, ಅದರ ರಸ್ತೆ ಇರ್ಬೋದು ಅಥವಾ ಕುಡಿಯೋ ನೀರು ಇರ್ಬೋದು, ಇನ್ನೊಂದು ಇರ್ಬೋದು, ಇವೆಲ್ಲದೂ ಕೂಡ ಈ ಸರಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ದಿನಗಳು ಇವತ್ತು ಅಂತ ಹೇಳಿದ್ರೆ ನನಗೆ ತಪ್ಪಾಗಲಾರ್ದು. ನಮಗೆ ಮಳೆ ಬರಲಿಲ್ಲ, ಗುಂಡಿ ತುಂಬಲಿಲ್ಲ, ಕೆರೆ ತುಂಬಲಿಲ್ಲ, ಆದರೂ ಕೂಡ ಇವತ್ತು ಸತತವಾಗಿ 6 ತಿಂಗಳು ಹೇಮಾವತಿ ನೀರು ಹರಿದು ಈಗ 45 ಬ್ಯಾರೇಜ್ಗಳು ತುಂಬಿದ್ದಾವೆ ಮತ್ತು 34 ಕೆರೆಗಳು ತುಂಬಿದ್ದಾವೆ. ಕಳ್ಳಂಬೆಳ್ಳ ಮತ್ತು ಮದ್ಲೂರಂಥ ಕೆರೆಗಳು ಸೇರ್ಕೊಂಡಂತೆ. ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಸಿರಾಕು ಮತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೂ ಕೂಡ ನೇರ ಸಂಪರ್ಕ ಆಗಬೇಕು. ಈ ಬಾಣವರದಿಂದ ಬರ್ತಕ್ಕಂಥ ರೋಡು ನಮ್ಮ ಕಾಲದಲ್ಲೇ ಬಾಣಾವರದಿಂದ ಉಳಿಯಾರು, ಉಳಿಯಾರಿಂದ ಸಿರಾ, ಸಿರಾದಿಂದ ಮಧುಗಿರಿ, ಮಧುಗಿರಿಯಿಂದ ಇದಕ್ಕೆ ಹೋಗೋದಕ್ಕೆ ಸಲೀಸಾಗಲಿ ಅಂತ ಹೇಳಿ ಮಾಡಿದ್ವಿ. ಆ ಕಾರಣಕ್ಕೋಸ್ಕರ ನಾವೊಂದು ಯೋಚನೆ ಮಾಡಿದ್ವಿ. ಸಿರಾದಲ್ಲಿ ಈಗ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಎಲ್ಲರೂ ಎನ್ಕ್ರೋಚ್ ಮಾಡಿ ಕಟ್ಬಿಟ್ಟಿದ್ದಾರೆ ರೋಡ್ಗಳು. ಈಗ ನಮ್ಮ ಐಬಿಯಿಂದ ಹಿಡ್ಕೊಂಡು ನಮ್ಮ ಕೊಟ್ಟ ಸರ್ಕಲ್ವರೆಗೂ ಕೂಡ, ಕೊಟ್ಟದಿಂದ ಹಿಡ್ಕೊಂಡು ಮದ್ಲೂರ್ವರೆಗೂ ಕೂಡ ಇದು ರಾಷ್ಟ್ರೀಯ ಹೆದ್ದಾರಿ. ಇದು ಉಳಿಯಾರ್, ಇದು ಬಾಣಾವರದಿಂದ ಬರ್ತಕ್ಕಂಥದ್ದು, ಅದು ತಿರುವಣ್ಣಾಮಲೈಗೆ ಹೋಗ್ತಕ್ಕಂಥದ್ದು, ಅದೂ ಕೂಡ ರಾಷ್ಟ್ರೀಯ ಹೆದ್ದಾರಿ. ಅದು ಕೂಡ ಸಿರಾದ ಟೌನ್ ಒಳಗೆ ಹೋಗ್ತದೆ. ಈ ಎಲ್ಲ ರಸ್ತೆಗಳು ಕೂಡ ನಮ್ಮ ಟೌನಲ್ಲಿ ಹೋಗ್ತವೆ. ಎಲ್ಲ ಕಡೆನೂ ಕೂಡ ಒತ್ತುವರಿ ಮಾಡಿ, ಒತ್ತುವರಿ ಎಲ್ಲ ತನ್ನಷ್ಟಕ್ಕೆ ತಾನು ಕಟ್ಕೊಂಡಿದ್ದಾರೆ ಮಾಮೂಲು ಅಂತಕ್ಕಂಥ ರೀತಿಯಲ್ಲಿ. ಈಗ ಅದನ್ನ ನಾರ್ಮ್ಸನ್ನು ಇಟ್ಕೊಂಡ್ರೆ ಎಲ್ಲ ಹೊಡೆದಾಕ್ಬೇಕಾಗುತ್ತೆ, ಟ್ರಾಫಿಕ್ ಜಾಸ್ತಿ ಆಗುತ್ತೆ ಮುಂದಕ್ಕೆ. ಆ ಕಾರಣಕ್ಕೆ ನಾನೇನು ಯೋಚನೆ ಮಾಡಿದೆ ಅಂದರೆ, ನಾನು ಒಂದು ಸಿರಾಕ್ಕೆ ಒಂದು ರಿಂಗ್ road ಮಾಡಬೇಕು ಅಂತೇಳಿ. ಎಲ್ಲ ಒಂದು ಕಡೆಗೆ ರಿಂಗ್ road ಮಾಡಬೇಕು ಅಂತಕ್ಕಂಥದ್ದು ಅನೇಕ ಪಟ್ಟಣಗಳು ಇವತ್ತು ಕರ್ನಾಟಕದಲ್ಲಿ ಪ್ರಯತ್ನ ಪಡ್ತಾ ಇದ್ದಾವೆ, ಯಾರ್ದು ಕೂಡ ಆಗಿರಲಿಲ್ಲ. ನಮ್ಮ ಎಲ್ಲ ಒಂದು ಕಡೆಗೆ ರಿಂಗ್ road ಮಾಡಬೇಕಾದಾಗ ಏನಿತ್ತು ಅಂತ ಹೇಳಿದ್ರೆ, ಗುಮ್ನಳ್ಳಿ ಹತ್ರದಿಂದ ಇಲ್ಲಿ ಎಡಗಡೆಗೆ ಹೋಗಿ ಇದು ಅವರು ಗಜ್ಮಾರ್ನಹಳ್ಳಿಯಿಂದ ಇದು ಓಜ್ಗುಂಟೆ, ಓಜ್ಗುಂಟೆಯಿಂದ ಮಧುಗಿರಿ ಈ ರೀತಿ ಬರಬೇಕು ಅಂತಕ್ಕಂಥ ಒಂದು ಪ್ರಪೋಸಲ್ನ ಕೊಟ್ಟಿದ್ವಿ. ಪ್ರಪೋಸಲ್ ಕೊಡೋದಕ್ಕಿಂತ ಮುಂಚೆ ಈಗ ಅದಕ್ಕೆ ಒಂದು ಅಡ್ಮಿನಿಸ್ಟ್ರೇಟಿವ್ ಅಂದರೆ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಬೇಕಾದಾಗ ನಾನು ಸರ್ಕಾರಕ್ಕೆ ಯಾವತ್ತು ಅಂದರೆ 1/12/23ರಂದು ಅವತ್ತು DPR ತಯಾರು ಮಾಡಿಸೋದಕ್ಕೆ ಒಂದು ಪ್ರಪೋಸಲ್ನ ಕೊಟ್ಟೆ. ಅದಕ್ಕೆ ಖರ್ಚಾಗಿದ್ದು 2 ಕೋಟಿ 10 ಲಕ್ಷ, 2 ಕೋಟಿ 10 ಲಕ್ಷ. ಆ 2 ಕೋಟಿ 10 ಲಕ್ಷ ಪ್ರಾಜೆಕ್ಟನ್ನು ಮಾಡಿದ್ದಾದಮೇಲೆ ಕೇಂದ್ರ ಸರ್ಕಾರಕ್ಕೆ ರವಾನೆ ಆದಮೇಲೆ ಅಲ್ಲಿ ನಾನಾ ಥರವಾದಂಥ ಬದಲಾವಣೆಗಳು, ಒಂದೊಂದು ದಿವಸ ಒಂದೊಂದು ಸರಿಗೂ ಒಂದೊಂದು ಥರ ಬದಲಾವಣೆ ಆಯಿತು. ಆ ವಿಚಾರದಲ್ಲಿ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಚರ್ಚೆಗಳು ಬೇಕಾದಷ್ಟಾಯಿತು, ಏನೆಲ್ಲ ಆಯಿತು, ಬದಲಾವಣೆಗಳಾದವು, ನಿರ್ಣಯಗಳಾದವು, ತೀರ್ಮಾನಗಳಾದವು, ಏನೆಲ್ಲ ಆಯಿತು. ಆದರೂ ಕೂಡ ನಾವು ಹಿಡಿದ ಪಟ್ಟನ್ನು ಬಿಡಲಿಲ್ಲ. ಅದನ್ನು ಈಗ ರಾಷ್ಟ್ರೀಯ ಹೆದ್ದಾರಿಯಿಂದ ಹಿಡಿದು ಇದು ಬೈರನಹಳ್ಳಿವರೆಗೂ ಕೂಡ 1380 ಕೋಟಿಗೆ ಒಂದು ಪ್ರಾಜೆಕ್ಟನ್ನು ಮಾಡಿದ್ವಿ. 1380 ಕೋಟಿ ಬೈರನಹಳ್ಳಿ ವಯ ಮಧುಗಿರಿ. ಅದು ಮಾಡಿದ್ರು ಕೂಡ ಅದೇನಾಯಿತು, ಕೊನೆಗೆ ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಟೆಂಡರ್ಗೆ ಹೋಗ್ಬಿಟ್ರೆ ಅದು ಪ್ರಾಬ್ಲಮ್ ಆಗ್ತದೆ. ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟನ್ನು ರಾಜ್ಯ ಸರ್ಕಾರ ಕೊಡಬೇಕಾಗ್ತದೆ. ಇಲ್ಲ ಅಂತಂದರೆ ಯಾರೊಬ್ಬ ದೊಡ್ಡ ಕಾಂಟ್ರಾಕ್ಟರ್ಗಳು ಬರ್ತಾರೆ, ಕಾಂಟ್ರಾಕ್ಟರ್ಗಳು ಅವರು ಬೇರ್ ಮಾಡಬೇಕಾಗತ್ತೆ. ಇದೆಲ್ಲದು ಕಷ್ಟ ಆಗ್ತದೆ, ಇದು ಭಾಳ ವರ್ಷ ಆಗ್ತದೆ, ವಿಳಂಬ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ವಿ ನಾವೇನು ಮಾಡಿದ್ವಿ, ಅದನ್ನು ಬೈಫರ್ಕೇಟ್ ಮಾಡಿದ್ವಿ. ಶಿರಾ ಟು ಬಡವನಹಳ್ಳಿ, ಬಡವನಹಳ್ಳಿ ಟು ಬೈರನಹಳ್ಳಿ ಅಂತೇಳಿ. ಶಿರಾ ಟು ಬಡವನ ಇದು ಮಾಡಿದ್ದನ್ನ ಇದನ್ನು ಕಷ್ಟಪಟ್ಟು ಮಂಜೂರಾತಿ ಆಗಿದೆ ಕೇಂದ್ರ ಸರ್ಕಾರದಿಂದ. ಅದಕ್ಕೆ ಎಷ್ಟು ಅಮೌಂಟ್ ಅಂತ ಹೇಳಿದ್ರೆ 585 ಕೋಟಿ, 585 ಕೋಟಿ, 20.2 ಕಿಲೋಮೀಟ್ರು, 20.2 ಅಂದರೆ 20 ಕಿಲೋಮೀಟ್ರ್ ಅಂತ ಇಟ್ಕೊಳ್ಳಿ. 4 ರಸ್ತೆಗಳನ್ನಾಗಿ, ಈಗ ಎರಡಿದೆ, ಅದರ 4 ರಸ್ತೆಗಳು ಮಾಡಬೇಕು ಅಂತೇಳಿ ಅದು ಮಂಜೂರಾತಿ ಆಯಿತು. ಅದೇನೆಲ್ಲ ಒದ್ದಾಟ ಆಗಿ ಆಗಿ ಅಂತಿಮವಾಗಿ ಮೊನ್ನೆ ದಿವಸ ನಮಗೆ ಆದೇಶ ಬಂತು, ಇದು ಮಂಜೂರಾತಿ ಆಯಿತು. ಇದಕ್ಕೆ ನನಗೆ ಸಹಕಾರ ಮಾಡಿದವರು ಅಂತ ಹೇಳಿದ್ರೆ ಕರ್ನಾಟಕದಿಂದ ಹೋಗಿರ್ತಕ್ಕಂಥ IAS ಆಫೀಸರ್ಗಳು ಏನು ದೆಹಲಿನಲ್ಲಿದ್ದರು, ಅವ್ರನ್ನ ನಿತಿನ್ ಗಡ್ಕರಿ ಅವರು, ನಾನು ನಿತಿನ್ ಗಡ್ಕರಿ ಅವ್ರಿಗೆ ಧನ್ಯವಾದವನ್ನು ಹೇಳಬೇಕಾಗ್ತದೆ. ನಾವು ಯಾವಾಗಲೇ ಹೋದಂಥ ಸಂದರ್ಭದಲ್ಲೂ ಕೂಡ ಅತ್ಯಂತ ಪ್ರೀತಿಯಿಂದ ಕರೆದು ಕರ್ನಾಟಕದವರಿಗೆ ನೀವು ಕೆಲಸವನ್ನು ಮಾಡಿ, ಕೆಲಸ ಮಾಡಿ ದುಡ್ಡು ಕೊಡ್ತೀನಿ ಅಂತ ಹೇಳುವಂಥ ಒಬ್ಬ ಮಂತ್ರಿ ಅವರು ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ನಮಗೆ ಮಂಜೂರಾತಿಯನ್ನು ಮಾಡಿಕೊಟ್ರು. ಮಾಡಿಕೊಟ್ಟಿದ್ರಿಂದ ಈಗ 600 585 ಕೋಟಿಗೆ ಮಂಜೂರಾತಿಯಾಗಿದೆ. ಮಂಜೂರಾತಿಯಾಗಿ ಇನ್ನು ಕೆಲಸ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು. ಇದ್ರ ಜೊತೆಗೆ ನಮ್ಮ ಇಲ್ಲಿ IB circle ಇಂದ ಹಿಡ್ಕೊಂಡು ನಮಗೆ ಮದ್ನೂರ್ ಮೇಲೆ ಆಂಧ್ರ ಬಾರ್ಡರ್ಗೆ ಅದು ಟೋಟಲಿ ಅದರಿಗೆ ಆಗಿರ್ತಕ್ಕಂಥದ್ದು 150,
166.5, 166.
ಎಲ್ಲಿ? 166 ಕೋಟಿ, 66.58, 544E. Andhra ಪ್ರದೇಶದ ಕೋಡಿಗೊಂಡ, ಲೇಪಾಕ್ಷಿ, ಮಡಕಶಿರ, ರೊಳ್ಳ, ಅಗಳಿ ಕರ್ನಾಟಕದವರೆಗೆ 103 ಕಿಲೋಮೀಟರ್ ದ್ವಿಪಥ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದು, ರಾಜ್ಯದಲ್ಲಿ ಆಂಧ್ರ ಪ್ರದೇಶ ಗಡಿಯಿಂದ ಶಿರಾಪಟ್ಟಣದವರೆಗೆ 13.50 ಉದ್ದದ ರಸ್ತೆಯನ್ನು ದ್ವಿಪಥ ಮತ್ತು ಚತುಷ್ಪಥ ರಸ್ತೆಯನ್ನಾಗಿ ಅಭಿವೃದ್ಧಿ ಮಾಡಲು 166.58 ಕೋಟಿ. ಇದು ಈಗ ಇದು ಮಂಜೂರಾತಿ ಆಗಿದೆ. ಇದು ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟ್ ಇದೆ ಟೋಟಲಿ. ಇವತ್ತು ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳ್ಬೇಕಾಗ್ತದೆ. ನಾನು ಓವರ್ ಒಂದು ಕ್ರೂಷಿಯಲ್ ಬಂತು, ಫೈನಾನ್ಸ್ ಕಮಿಟಿ ಮುಂದೆ ಹೋಯ್ತು. ಇವ ಲಕ್ಷ್ಮೀಕಾಂತ್ ಅವ್ನು ಡೆಲ್ಲಿಲೇ ಇರೋನು ಯಾವಾಗಲೂ, ಸಿರಾ ಬಿಟ್ಟು ಡೆಲ್ಲಿಲೇ ಇದ್ದ. ಈ ಥರ ಬಂದಿದೆ, ಈಗ ಮೀಟಿಂಗ್ ಇದೆ 9 ಗಂಟೆಗೆ ಅಂದೆ. ನಾನು ಒಂದು ಮೆಸೇಜ್ ಹಾಕಿದೆ ಅವರಿಗೆ. ಮೆಸೇಜ್ ಹಾಕಿದ ತಕ್ಷಣ within half an hour, 1 hour message ವಾಪಸ್ ಬರ್ತದೆ, "I have instructed all the departments to clear your road" ಅಂತ. ಅದೇ ರೀತಿ ಕ್ಲಿಯರ್ ಆಯಿತು ಸಾಯಂಕಾಲದ. ಸೊ ಯಾಕೆ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತಂದರೆ, ನೀವು ನಾನು ಬೇರೆ ಕಡೆ ಪ್ರೆಸ್ ಮೀಟ್ ಮಾಡೋದು ಬೇರೆ, ಅದು ಸಿರಾದಲ್ಲಿ ಮಾಡಬೇಕಾದಾಗ ಎಲ್ಲ ಒಂದು ಕಡೆಗೆ ನಮ್ಮ ನಿಮ್ಮ ಬಾಂಧವ್ಯದ ಹಿನ್ನೆಲೆಯಲ್ಲಿ ನಾವು ಸ್ವಲ್ಪ ಹಿನ್ನೆಲೆಯಲ್ಲಿ ಹೇಳ್ಬೇಕಾಗ್ತದೆ. ಒಟ್ಟಾರೆ ನಮಗೆ ಅಲ್ಲಿಗೆ ಹೆಚ್ಚು ಕಮ್ಮಿ 750 ಕೋಟಿ, 750 ಕೋಟಿ ರೂಪಾಯಿನಷ್ಟು ಇವತ್ತು ಹಣ ತರೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಎಲ್ಲ ಒಂದು ಕಡೆಗೆ ರಾಜ್ಯ ಸರ್ಕಾರದಲ್ಲಿ ಏನಾಯಿತು ಬಿಡ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಇಂಪಾರ್ಟೆಂಟು. 750 ಕೋಟಿ ರೂಪಾಯಿನಷ್ಟು ರಸ್ತೆಗೆ ತಂದಿದ್ವಿ. ಇದ್ರ ಜೊತೆಗೆ ಇನ್ನೊಂದು ಪ್ರಪೋಸಲ್ನು ಕೂಡ ಮಾಡ್ತಾ ಇದೀವಿ. ಸಿರಾ ಎಂಟ್ರೆನ್ಸಿಂದ ಬೈಪಾಸ್ ಅಲ್ಲಿ ಅಂಡರ್ ಪಾಸಿಂದ ಶುರು ಮಾಡಿ up to that APMC ರೋಡ್ವರೆಗೂ ಕೂಡ, ಕೊನೆವರೆಗೂ ಕೂಡ ಅದೊಂದು ರೋಡ್ ಪ್ರಪೋಸಲ್ ಕೂಡ ಮಾಡಿದ್ವಿ. ಈಗ ಅದನ್ನು ಕೇಂದ್ರ ಸರ್ಕಾರದಿಂದ ಹಣನ ಪಡಿಬೇಕು ಅಂತ ಹೇಳಿ. ಅದು ಮೊದಲು ಅದು ರಾಷ್ಟ್ರೀಯ ಹೆದ್ದಾರಿಯಾಗಿತ್ತು, ಈಗ ರಾಷ್ಟ್ರೀಯ ಹೆದ್ದಾರಿ ಅಲ್ಲ, NH ಬೇರೆ ಆಯಿತು, ಇವೆಲ್ಲದೂ ಬೇರೆ ಬೇರೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ, ಇದು ಆ್ಯಕ್ಚುಲಾಗಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದು, ಬಟ್ ಎಲ್ಲ ಒಂದೊಂದು ಕಡೆಗೆ ಇಲ್ಲಿ ಸ್ವಲ್ಪ ಕಷ್ಟ.
ಆ ಕಾರಣಕ್ಕೆ ಅಲ್ಲಿಂದಲೂ ಕೂಡ ತರಬೇಕು ಅಂತೇಳಿ ಅದೊಂದು ಏನೋ ಒಂದು ಹೊಸ ಪ್ರಪೋಸಲ್ನ ಕೊಡ್ತಾ ಇದೀವಿ ನಿತಿನ್ ಗಡ್ಕರಿ ಮುಂದೆ. ಹಾಗಾಗಿ ಅವರಿಂದ ದುಡ್ಡು ತರ ಪ್ರಯತ್ನ ಪಡೋದ್ರ ಜೊತೆಗೆ ನಮ್ದು ಈಗ ನಮ್ಮ ಗುಮ್ಮನಹಳ್ಳಿ ಹತ್ರ ಲೆಫ್ಟ್ಗೆ ಬರ್ತಕ್ಕಂಥದ್ದು ಇದು ಗಜಮಾರ್ನಹಳ್ಳಿ, ಓಜಗುಂಟೆ, ಮಧುಗಿರಿ ಈ ರೀತಿಯಿಂದ ಕೂಡ ನೆಕ್ಸ್ಟ್ ಫೇಸಲ್ಲಿ ತಗೋಬೇಕು ಅಂತ ಮಾಡಿದ್ದೆ. ಯಾಕಂದ್ರೆ ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋಣ, ಒಂದೇ ಸರಿ ಆದ್ರೆ ಮಾಡೋದಿಲ್ಲ ಅಂತೇಳಿ. ಈಗ ನಮ್ಮಲ್ಲಿ ಕೆಲವು ಅನೇಕ ಜಿಲ್ಲೆಗಳಲ್ಲಿ ಈ ಪ್ರಸ್ತಾಪ ಇತ್ತು, ರಿಂಗ್ road ಎಲ್ಲೂ ಕೂಡ ಒಪ್ಪಿಗೆ ಕೊಡಲಿಲ್ಲ. ನಮಗೆ ಈ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾವು ಕಟ್ ಮಾಡಿಬಿಟ್ಟು ನಾವು ಇಷ್ಟಕ್ಕೆ ಶಾರ್ಟ್ ಮಾಡಿ ನಾವು ಪ್ರಪೋಸಲ್ ಕೊಟ್ವಿ, ಇದಾಯಿತು. ಸೊ ಈ ರೀತಿಯಾಗಿ ನಾವು ಮಾಡಿದ ಪ್ರಯತ್ನದಿಂದಾಗಿ ಸಹಾಯ ಆಯಿತು. ಅದಕ್ಕೆ ನಮಗೆ ಚೀಫ್ ಇಂಜಿನಿಯರ್ ಇದ್ರು ಪಾಪ ರಮಣೇಂದ್ರ ಅಂತೇಳಿ, ಅವರು ಚೀಫ್ ಇಂಜಿನಿಯರು, ನಮ್ಮ ಲಕ್ಷ್ಮೀಕಾಂತ್, ಶಿವಕುಮಾರ್ ಇವರೆಲ್ಲರ ಪ್ರಯತ್ನದಿಂದಾಗಿ ನಮ್ಮ ಈ ರಸ್ತೆಗಳು ಸುಮಾರು 750 ಕೋಟಿ ರೂಪಾಯಿನಷ್ಟು ಹಣವನ್ನು ತರೋದಕ್ಕೆ ಸಾಧ್ಯ ಆಗಿದೆ. ಈಗ ಏನಾಗಿದೆ, ನಮಗೆ ಇರೋದು land acquisition problem. Land acquire ಆಗ್ತಿರಲ್ಲ. ಈಗ ಮೊದಲು ಕಡೆದು ಏನೂ ಮಾಡೋಕ್ಕಾಗ್ತಾ ಇಲ್ಲ ಲ್ಯಾಂಡ್ ಇಲ್ದಲೆ. ಅದಕ್ಕೆ ಈಗ ಪವರ್ಸ್ ಎಲ್ಲದೂ ಕೂಡ ತುಮಕೂರು ಜಿಲ್ಲೆದು ಪವರ್ಸ್ ಎಲ್ಲದೂ ಕೂಡ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಬೆಂಗಳೂರಿನಲ್ಲಿದ್ದರು, ಆದರೆ ಈಗ ತುಮಕೂರಿಗೆ ವರ್ಗಾಯಿಸಿದೆ. ಆ ಪವರ್ಸ್ ಎಲ್ಲದೂ ಕೂಡ ಇವ್ರಿಗೆ ಕೊಟ್ಟಿದೆ. ಈಗ ಲ್ಯಾಂಡ್ ಅಕ್ವಿಸಿಷನ್ಗೋಸ್ಕರ ನಾವಿನ್ನು ಬೆಂಗಳೂರಿಗೆ ಹೋಗ್ಬೇಕಾಗಿಲ್ಲ, ಇಲ್ಲಿ ತುಮಕೂರಲ್ಲೇ ಮಾಡ್ಬೋದು. ಏನಾಗುತ್ತೆ ಅಂದ್ರೆ ಉದಾಹರಣೆ ಹೇಳ್ತೀನಿ. ನಾ ಉಳಿಯಾರ್ ಟು ಸಿರಾ, ಅದು ನಾನು ಮಂತ್ರಿ ಆದಾಗ ಪ್ರಾರಂಭದಲ್ಲಿ ಶುರುವಾಗಿದ್ದು, ಇನ್ನೂವರೆಗಾಗಿ ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂಗಳು ಸಾಲ್ವ್ ಆಗಿಲ್ಲ. ಈಗ ಉದಾಹರಣೆಗೆ ನೀವು ಇಲ್ಲಿ ಹೋಗ್ತೀರಿ, ಮೇಕೆರಲ್ಲಿ ಬಿಡಿಸಿದ್ದಂಗೆ ಯಾವ ಲ್ಯಾಂಡು ಕೂಡ ಅಲ್ಲಿ ಸರಿಯಾಗಿ ಅಕ್ವೈರ್ ಆಗಿಲ್ಲ, ಸಿರಾ ಟೌನಲ್ಲೂ ಆಗಿಲ್ಲ. ಇದೆಲ್ಲದೂ ಸಾಲ್ವ್ ಮಾಡಬೇಕಾದಾಗ ನಮ್ಮ ಪ್ರಾಬ್ಲಮ್ ಇದ್ದಿದ್ದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್. ಈಗ ಆ ಪವರ್ಸ್ ಕೂಡ ತುಮಕೂರು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಕೊಟ್ಟಿರೋದ್ರಿಂದ ಸುಲಭ ಆಗ್ತದೆ. ರಸ್ತೆ ಮುಗಿದು 6 ವರ್ಷ 10 ವರ್ಷ ಆದ್ರೂ ಕೂಡ ಅಲ್ಲಿಷ್ಟು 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 ಇವತ್ತು ರೈತರೆಲ್ಲಿ ಬಿಟ್ಟಿಲ್ವೋ ಅಲ್ಲಿ ರಸ್ತೆಗಳು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಹಾಗಾಗಿ ಅದೊಂದು ಬದಲಾವಣೆಯನ್ನು ತಂದಿದ್ದೀವಿ. ಸೊ ಇದನ್ನ ನಿಮ್ಮ ಗಮನಕ್ಕೆ ಇರಲಿ ಅಂತೇಳಿ. ಎಲ್ಲ ಒಂದು ಕಡೆಗೆ ದಿಲ್ಲಿಗೆ ಹೋಗಿ ಏನು ಮಾಡಿದ್ರು ಅಂತೇಳಿ ಯಾರು ಮಾತಾಡ್ಕೋಬಾರ್ದು. ಯಾರು ಮಾತಾಡಿದ್ರು ಕಾಣದಂಗ ಇವನು ಅನಂತರಾಮ ಎಲ್ಲಾರು ಒಂದ್ ಕಡೆಗೆ ಇಟ್ಬಿಡ್ತಾನೆ ಬತ್ತಿನ. ಅದಕ್ಕೆ ನಾನು ಇಲ್ಲಪ್ಪ, ನಾನು ಮಾಡಿದ್ದೀನಿ, ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀನಿ, ಏನೆಲ್ಲ ಕಷ್ಟ ಆಯ್ತು ಅಂತೇಳಿ ನಿಮ್ಮ ಮುಂದೆ ಹೇಳ್ಕೊಂತ ಇದ್ದೀನಿ ಅದನ್ನ. ಯಾಕಂದ್ರೆ ಇವತ್ತು ಹಣಕಾಸಿನ ತರ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ರಾಜ್ಯ ಸರ್ಕಾರಕ್ಕೆ ಯಾವ ಥರ ಸವಾಲಿದೆಯೋ ಕೇಂದ್ರ ಸರ್ಕಾರಕ್ಕೂ ಅದೇ ಥರ ಸವಾಲಿದೆ. ಎಲ್ಲೋ ಒಂದು ಕಡೆಗೆ ನಾವು ಜನರ ನಿರೀಕ್ಷೆಗೆ ಬದುಕಬೇಕಾದಾಗ ನಾವು ಕೆಲವು ತಂತ್ರಗಳು ಮಾಡ್ತೀವೋ, ಮಂತ್ರ ಮಾಡ್ತೀವೋ, ಯಂತ್ರ ಮಾಡಿ ಏನೋ ಮಾಡ್ತೀವಿ, ಅದನ್ನು ತರುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಈಗ ಈಗ ಅದು ಈಗ ಇದು ಮುಗ್ದಿದೆ. ಒಟ್ಟು 750 ಕೋಟಿ ಇವತ್ತು ಈ ರಸ್ತೆಗೆ ತಂದಿದೆ. ಕೆಲಸ ಪ್ರಾರಂಭ ಆಗ್ತದೆ. ಈಗಾಗಲೇ ಇದು ಟೆಂಡರ್ ಫಿಕ್ಸ್ ಆಗಿದೆ, ಬಟ್ ಲ್ಯಾಂಡ್ ಅಕ್ವಿಸಿಷನ್ ಇನ್ನೂ ಇಶ್ಯೂ ಸಾಲ್ವ್ ಆಗಿಲ್ಲ. ಸೊ ಹಂಗಾಗಿ ಇದು ಲ್ಯಾಂಡ್ ಅಕ್ವಿಸಿಷನ್ ಇಶ್ಯೂ ಸಾಲ್ವ್ ಆಗಬೇಕಾಗುತ್ತೆ. ಆ ಕಾರಣಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಇಂಪಾರ್ಟೆಂಟು. ಆ ಲ್ಯಾಂಡನ್ನು ಪಡೆಯೋದಕ್ಕೆ ಈಗ ನೀವು ಎಲ್ಲ ಒಂದು ಕಡೆಗೆ 10 ಎಕರೆ ಬೇಕು ಅಂದರೆ 9.5 ಎಕರೆ ಸಿಕ್ಕಿ, 9.5 ಸಿಕ್ಕಿ ಇನ್ನು ಅರ್ಧ ಎಕರೆ ಇಲ್ಲ ಅಂದ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಇದು ನ್ಯಾಷನಲ್ ಇದೊಂದು ದೊಡ್ಡ ಪ್ರಾಬ್ಲಮ್. ಅವರೆಲ್ಲರೂ ಕೂಡ ರೂಲ್ಸ್ ಪ್ರಕಾರನೇ ಹೋಗ್ತಾರೆ ಅವ್ರಿಗೆ. ಸೊ ಹಾಗಾಗಿ ಇದು ಬಹುಶಃ ನಮ್ಮ ಅವಧಿನಲ್ಲೇ ಪರಿಪೂರ್ಣವಾಗಿ ಮುಗಿದು, ಆಮೇಲೆ ತದನಂತರ ಇದು ಪ್ರಾರಂಭ ಆದ ಮೇಲೆ ಬಡವನಹಳ್ಳಿಯಿಂದ ಮುಂದಕ್ಕೆ ಬೈರನಹಳ್ಳಿವರೆಗೂ ತಗೊಂಡೋಗಿ ಏರ್ಪೋರ್ಟಿಗೆ ತಗೊಂಡೋಗ್ಬೇಕು. ಅದನ್ನು ಏರ್ಪೋರ್ಟಿಗೆ ನಮಗೆ ಇನ್ನು ಬಾಣವಾರದಿಂದ ಬಿಟ್ಟ ತಕ್ಷಣ ಬಾಣವಾರದಿಂದ ಹುಳಿಯಾರ್, ಹುಳಿಯಾರಿಂದ ಸಿರಾ, ಸಿರಾದಿಂದ ಈ ರೋಡಿಂದ ಸೀದಾ ಹೋಗಿ ಅಲ್ಲಿ ಆಂಧ್ರಕ್ಕೆ ಹೋಗ್ಬೋದು, ಇನ್ನೊಂದು ಕಡೆಗೆ ಹೋಗ್ಬೋದು, ಎಲ್ಲ ಹೋಗ್ಬೋದು. ನಮಗೆ ಕಂಪ್ಲೀಟ್ ಅಂತಂದ್ರೆ ನಮಗೆ ಈ ರೀತಿಯಾಗಿ ತುಮಕೂರು ಮೇಲೆ ದಾಬಸ್ಪೇಟೆ, ನೆಲಮಂಗಲ ಈ ಕಷ್ಟ ಬೇಡ ಅಂತೇಳಿ ಈ ರೋಡ್ ಮಾಡೋ ಅಂತ ಯೋಚನೆಯನ್ನ ದೂರದೃಷ್ಟಿ ಇಟ್ಕೊಂಡು ಮಾಡಿದ್ವಿ. ಅದೆಲ್ಲ ಒಂದು ಕಡೆಗೆ ಪೂರ್ವಭಾವಿಯಾಗಿ ಅದು ನಮಗೂ ಕೂಡ ಸಹಾಯ ಆಗ್ತದೆ. ಈಗ ನನ್ನ ಆಸೆ ಇರ್ತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಏರ್ಪೋರ್ಟ್ ಮಾಡಬೇಕು ಅಂತಕ್ಕಂಥ ಪ್ರಪೋಸಲ್ ಕೂಡ ನಾನು ಕೊಟ್ಟಿದ್ದೀನಿ. ಅದಕ್ಕೆ ಅದು ಪೂರಕವಾಗಿ ಈ ರಸ್ತೆಗಳು ಕೂಡ ಎಲ್ಲ ಸಹಾಯವಾಗ್ತದೆ. ಸೊ ಅದು ಮುಂದೆ ಏನಾಗುತ್ತೆ, ಯಾವ್ಯಾವ ಸ್ಟೇಜ್ ತಗೊಂಡಿದೆ ಅಂತಕ್ಕಂಥದ್ದು ಇನ್ನೊಂದು ಸಂದರ್ಭದಲ್ಲಿ ಹೇಳೋಣ. ಇವತ್ತು ನಿಮ್ಮ ಮುಕ್ತ ಮನಸ್ಸಿಂದ 750 ಕೋಟಿಯನ್ನು ಕೇಂದ್ರದಿಂದ ತಂದಿದ್ದೇನೆ ಅಂತಕ್ಕಂಥ ಆ ಹೆಮ್ಮೆ ನನಗಿದೆ. ಈ ಸಿರಾ ಟಿಕೆಟೇ ಕೊಡಲ್ಲ, ಟಿಕೆಟೇ ಕೊಡಲ್ಲ.
ಬಸ್ ರಶ್ ಆಗೋದಲ್ಲ, ಕಿರಾಸಿ ಹತ್ಬೇಡ್ರಿ ಅಂತ.
ಇಲ್ಲ, ಇದು ಏನಾಗಿದೆ ಅಂದ್ರೆ ನಮ್ಮ ಶಕ್ತಿ ಯೋಜನೆ ಬಂದ ಮೇಲೆ ಸ್ವಲ್ಪ ಬಸ್ಗಳು ನಿಶಕ್ತಿಗಾಗಿದ್ದಾವೆ. ಇನ್ಸ್ಟಿಟ್ಯೂಷನ್ ಮಾಡಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಮಾಡಿಲ್ಲ, ಇದು ಮಾಡಿಲ್ಲ. ನನಗೆ ಗೊತ್ತಿರೋದು ಒಂದೇ, ಜನ ನನಗೆ ಹೇಳ್ಕೊಟ್ಟಿದ್ದೇನಪ್ಪ ಅಂದ್ರೆ ಬರೀ ನೀರು, ನೀರೊಂದು. ಈಗ ನೀರು ಈ ಸರಿ ಸಮಾಧಾನ ತಂದಿಲ್ವ ನಿನ್ಗೆ?
ಮಳೆ ಬಂದಿಲ್ಲ ಅಂದ್ರೆ
ಇವತ್ತೇನಾದ್ರೂ ಕೂಡ ನಾವು ಆ ಪ್ರಯತ್ನ ಪಡ್ತಲೇ ಇದ್ರೆ ಬರ್ನಾಗ್ ಹೋಗಿರೋದು ಸಿರಾ. ಇವತ್ತು ಎಷ್ಟಿದೆ? ಇವತ್ತು 35, 36 ಆಗ್ತಾ ಇದೆ.
ಹೌದು, 36 ಐತೆ, 36 ಐತೆ.
ಕ್ರೀಡಾಂಗಣ ಆಗುತ್ತೆ ಅಂತ ಆಸೆಯಲ್ಲಿದ್ರು ಸರ್.
ಕ್ರೀಡಾಂಗಣದ ಲ್ಯಾಂಡನ್ನೆಲ್ಲ ಕೊಟ್ಟಾಯ್ತು ನಾವು. ಲ್ಯಾಂಡನ್ನ ಅವರಲ್ಲಿ ಅವರೇ ಕಾಗದ ಬರೆದಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಬೇಡ, ನನಗೆಲ್ಲ ಗೊತ್ತಿದೆ. ಒಟ್ಟಲ್ಲಿ ಸ್ಟೇಡಿಯಂ ನಮ್ಮಲ್ಲಿ ಆಗುತ್ತೆ.
ಕೆಲಸ ಆದ್ಮೇಲೆ ಹೇಳ್ತಾರೆ ಸುಂದರಪ್ಪ, ಮುಂಚೆ ಕೇಳಬೇಡ್ರಿ ಕೆಲಸ ಆಗ್ತದೆ ಸುಂದರಪ್ಪ, ಕೆಲಸ ಆಗ್ಲಿ.
ಸ್ಟೇಡಿಯಂ ಇಲ್ಲ ಆಗ್ತದೆ.
ಬಸ್ ಸ್ಟ್ಯಾಂಡ್ ವಿಚಾರ.
ನಾವು 2 ತಿಂಗಳಾಯ್ತು ಶಂಕುಸ್ಥಾಪನೆ ಮಾಡಿ ಸಿವಿಲ್ ವರ್ಕ್.
ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ.
ಈಗ ಟೆಂಡರ್
ನೆಕ್ಸ್ಟ್ 27 ಆದ್ಮೇಲೆ,
ಯಾಕಪ್ಪ ಯಾರು ಬರ್ತಾರೆ ಇಲ್ಲ ಟೆಂಡರು, ದುಡ್ಡು ಬರಲ್ಲ ಅಂತ ಹೇಳಿ ಅದೊಂದು ಡೌಟ್ ಆಗ್ಬಿಟ್ಟಿದೆ ಎಲ್ರಿಗೂ. ಈಗ
ಅಣ್ಣ, ಇಲ್ಲ ಅಣ್ಣ, ಅವ್ರಿಗೆ 27 ವರ್ಕ್ ಆರ್ಡರ್ ಕೊಡ್ತೀವಿ ಅಣ್ಣ, ವರ್ಕ್ ಆರ್ಡರ್ ಕೊಡ್ತೀವಿ.
27 ಆದ್ಮೇಲೆ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡ್ತೀಯಲ್ಲ
ಹಾ,
27 ಆದ್ಮೇಲೆ, ಈ ತಿಂಗಳು 27 ಆದ್ಮೇಲೆ ಸ್ಟಾರ್ಟ್ ಮಾಡೋಣ.
ಏನು ಈಗ ನೋಡಿ, ಈಗ ನಮ್ಗೆ ದುರ್ಗಮ್ಮನ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ ಇದೆಯಲ್ಲ, ಪಕ್ಕದಾಗ ಒಂದು ಜಾಗ ಇದೆ, ಹೆಚ್ಚು ಕಮ್ಮಿ ಒಂದು ಅರ್ಧ ಎಕರೆ ಇದೆ.
ನಾವು ಹಬ್ಬ ಆಗ್ಲಿ ಅಂತ ಸುಮ್ಮನಿರ್ತೀವಿ.
ಇವತ್ತು ಶ್ರೀಮಂತರಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಎಲ್ಲ ಚೌಲ್ಟ್ರಿಗಳಲ್ಲೂ ಮಾಡ್ಕೋತಾರೆ ಮದ್ವೆನ. ಬಡವರು ಎಲ್ಲಿಗೆ ಹೋಗ್ಬೇಕು ಅಂತೇಳಿ ಅಲ್ಲೊಂದು ಚೌಲ್ಟ್ರಿ ಕೊಡೋಣ ಅಂತೇಳಿ 3.5 ಕೋಟಿ ರೂಪಾಯಿ ದುಡ್ಡು ನಮ್ಮ ಹತ್ರ ಇದೆ. 4 ಸರಿ ಟೆಂಡರ್ ಕರೆದಿದ್ವಿ, ಯಾರು ಬರ್ತಾ ಇಲ್ಲ.
ಮಾರಮ್ಮನ ದೇವಸ್ಥಾನ ಅಲ್ಲಿ ಕೋಟೆಗೆ
ಕೋಟೆ.
ಕೋಟೆಗೆ ಅಲ್ಲೊಂದು ಒಳ್ಳೆ ಚೌಲ್ಟ್ರಿ ಕಟ್ಟಿ ಬಡವರೆಲ್ಲರೂ ಮದುವೆ ಮಾಡ್ಕೊಳಂಗಿರ್ಬೇಕು ಅನ್ನೋ ರೀತಿಯಲ್ಲಿ ದುಡ್ಡಿಟ್ಕೊಂಡಿದ್ದೀವಿ.
ಹಾ.
ಹಿಂದೆ ಒಂದ್ಸರಿ ಕೊಡಮ ಚೌಟ್ರಿಲಿ ಇದು ಮಾಡೋದು ಅಂತ ಹೇಳ್ಬಿಟ್ಟು
ಅದನ್ನು ರಿನೋವೇಷನ್ ಮಾಡಕ್ಕೆ ರೆಡಿ ಇದೆ ಅಣ್ಣ, ದುಡ್ಡಿದೆ ಅದ್ರದ್ದು. ರಿನೋವೇಷನ್ ಮಾಡ್ತೀವಿ. ಮೊನ್ನೆ ಅಧ್ಯಕ್ಷರು ಬಜೆಟ್ ಅಲ್ಲಿ ಹೇಳವ್ರೆ.
ಯಾವ್ದು
ಅದು ಪುಟ ಇದನ್ನ ಪುಟ ಮುಂಚಿತ್ರ ಆಯ್ತಲ್ಲ ಅದನ್ನ.
ಆ ಪುಟ ಬಿಟ್ಟದ್ದು ಅದ್ ಮಾಡೋಣ. ಈಗ ಒಂದು ಚೌಲ್ಟ್ರಿ ನಿಮಗೆ ಏನಾಗಿದೆ ಅಂದ್ರೆ ಇವತ್ತೇನಾಗಿದೆ.
ಸೆಂಟ್ರಲ್ ಆಗುತ್ತೆ ಸರ್.